ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿರೋ ಉದ್ದೇಶ, ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇಡೀ ಬೆಂಗಳೂರಿನಲ್ಲಿ ಏನು ಬ್ರಾಂಡ್ ಬೆಂಗಳೂರು ಅಂತ ಮಾಡಕ್ಕೆ ಹೊರಟಿದ್ರು. ಈ ಬ್ರಾಂಡ್ ಬೆಂಗಳೂರಿಗೆ ಹೋಗ್ಬಿಟ್ಟು ಇವತ್ತು ಬಿರಿಯಾನಿ ಬೆಂಗಳೂರನ್ನು ಮಾಡಕ್ಕೆ ಹೊರಟಿದೆ. ರಾಜ್ಯ ಸರ್ಕಾರದಲ್ಲಿ ಬೆಂಗಳೂರಿನ ನಾಯಿಗಳಿಗೆ, ಬೀದಿ ನಾಯಿಗಳಿಗೆ 2 ಕೋಟಿ 80 ಲಕ್ಷ ರೂಪಾಯಿ ವಾರ್ಷಿಕವಾಗಿ ಖರ್ಚು ಮಾಡಿ ಚಿಕನ್ ಬಿರಿಯಾನಿಯನ್ನ ಕೊಡುವಂಥದ್ದು ಔಚಿತ್ಯ ಏನು? ಇದಕ್ಕೆ ಯಾರು ಇದೊಂದು ಪ್ಲಾನನ್ನ ನಿರೂಪಣೆಯನ್ನ ಮಾಡಿದ್ರು? ದಯಮಾಡಿ ಸನ್ಮಾನ್ಯ ಕಮಿಷನರ್ ಅವರು, ಬೆಂಗಳೂರು ನಗರದ ಉಸ್ತುವಾರಿ ಸಚಿವರು ಇದ್ರ ಬಗ್ಗೆ ದಯಮಾಡಿ ಹೇಳಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ. ನಾಯಿ ಬಗ್ಗೆ ಆಹಾರ ಹಾಕೋದಿಕ್ಕೆ ಏನ್ ತಕರಾರಿಲ್ಲ. ಇವತ್ತು ಸುಮಾರು ವರ್ಷಗಳಿಂದ ಇವತ್ತು ಬೆಂಗಳೂರಿನಲ್ಲಿ ನಾಯಿಗಳಿದೆ. ಯಾರೋ NGOಗಳು, ದಾನಿಗಳು, ಯಾರೋ ಮನೆಯವರು ಆಹಾರವನ್ನ ಕೊಡ್ತಾರೆ, ಹೋಟೆಲ್ ಮಾಲೀಕರು ಆಹಾರವನ್ನ ಕೊಡ್ತಾ ಇದ್ರು. ಆದರೆ ದುಡ್ಡು ಒಡೆಯೋದಕ್ಕೋಸ್ಕರ ಜನಗಳ ತೆರಿಗೆ ಹಣವನ್ನ ಇವತ್ತು ಪೋಲು ಮಾಡೋ ರೀತಿಯಲ್ಲಿ ಈ ತರ ಮಾಡ್ತಿರೋ ದೃಷ್ಟಿ ಇದೆ. ಇದ್ರ ಹಿಂದಿನ ಯಾರು ಮರ್ಮ ಇದೆ, ಇದಕ್ಕೆ ಯಾರೋ ಒಂದು ಸಹಕಾರವನ್ನ ಕೊಟ್ಟರು ಅಂತ ಸನ್ಮಾನ್ಯ ಮಹಾನಗರ ಪಾಲಿಕೆಯ ಕಮಿಷನರ್ ಅವರು ಮತ್ತೆ ಉಸ್ತುವಾರಿ ಸಚಿವ DK Shivakumar ಅವರು ಇದಕ್ಕೆ ದಯಮಾಡಿ ಹೇಳಿಕೆಯನ್ನ ಕೊಡಬೇಕು. ಒಂದು ಸರ್ವೆ ಪ್ರಕಾರ 2023ರಿಂದ ಸರ್ವೆ ಮಾಡಿದ್ರು. ಸರ್ವೆ ಮಾಡಿದಾಗ ಬೆಂಗಳೂರು ನಗರದಲ್ಲಿ ಸುಮಾರು ಒಂದು 4 ಲಕ್ಷ, 3.5-4 ಲಕ್ಷ ನಾಯಿಗಳಿದೆ ಅಂತ ಅಂದ್ಬಿಟ್ಟು ಒಂದು ಸರ್ವೆಯನ್ನ ಮಾಡಿದ್ರು. ಈ ಸರ್ವೆಯನ್ನ ಮಾಡಿದ್ಮೇಲೆ ನಮ್ಮ ಕರ್ತವ್ಯ ಏನು, ಮಹಾನಗರ ಪಾಲಿಕೆ ಕರ್ತವ್ಯ, ನಾಯಿಗಳಿಗೆ ವ್ಯಾಕ್ಸಿನ್ ಅನ್ನ ಮಾಡಬೇಕು, ABC operation ಅನ್ನ ಮಾಡಬೇಕು, ಮತ್ತೆ ಎಲ್ಲೆಲ್ಲಿ ನಾಯಿಗಳಿದೆ ಅದನ್ನ ಸಂತಾನ ಹರಣ ಚಿಕಿತ್ಸೆಯನ್ನ ಮಾಡಿ ಮತ್ತೆ ಅದನ್ನ ಅಲ್ಲಿಗೆ ತಗೊಂಡು ಹೋಗೋ ಕೆಲಸವನ್ನ ಬಿಟ್ಟರೆ ಮಹಾನಗರ ಪಾಲಿಕೆಯಲ್ಲಿ ಬೇರೆ ಯಾವ ಕೆಲಸ ಇಲ್ಲ. ಅದಕ್ಕೋಸ್ಕರ ಒಂದು ಇಲಾಖೆ ಇದೆ, ಆ ಇಲಾಖೆಯಲ್ಲಿ ಅಧಿಕಾರಿಗಳು ನೋಡ್ತಾರೆ. ಇವತ್ತು ಸಾರ್ವಜನಿಕರಿಗೆ ದಿನನಿತ್ಯ ತಾಪತ್ರಯ ಆಗಿದೆ. ಶಾಲಾ ಮಕ್ಕಳು ಆಚೆ ಬರೋಕ್ಕಾಗಲ್ಲ. ಎಲ್ಲೆಲ್ಲಿ ನಮಗೆ ಸ್ವಲ್ಪ ಸ್ವಲ್ಪ ವಿಲೇಜ್ ಪ್ಯಾಕೆಟ್ಗಳಿದೆ, ಸ್ಲಮ್ಸ್ಗಳಿದೆ, ಅಲ್ಲಿ ಮಕ್ಕಳು ಆಚೆ ಬರೋಕ್ಕೆ ಭಯ ಬೀಳ್ತಾ ಇದ್ದಾರೆ. ಮತ್ತೆ ಮುದುಕರು, ಸೀನಿಯರ್ ಸಿಟಿಸನ್ಸ್ಗಳು ಇವತ್ತು ಪಾರ್ಕಲ್ಲಿ ವಾಕಿಂಗ್ ಹೋಗಕ್ಕೆ ಭಯ ಪಡ್ತಾ ಇದ್ದಾರೆ. ಕಾರಣ ಅಂತ ನಾಯಿಗಳನ್ನ ಯಾವುದು ಹಿಡಿತಾ ಇಲ್ಲ. ಇದುವರೆಗೆ ಯಾವುದು ಕೂಡ ಎಲ್ಲಾ ಝೋನ್ನಲ್ಲೂ ಕೂಡ ABC operation collapse ಆಗಿದೆ, ಬೀಗವನ್ನು ಹಾಕಿದ್ದಾರೆ. ಅದನ್ನ ಮಾಡೋದು ಬಿಟ್ಬಿಟ್ಟು ಇವತ್ತು ಬೆಂಗಳೂರಿನ ನಾಯಿಗಳಿಗೆ ನಾವು 21 ನಾಯಿಗೆ 22 ರೂಪಾಯಿ 45 ಪೈಸೆ ಒಂದು ನಾಯಿಗೆ ಚಿಕನ್ ಹಾಕೋ ದೃಷ್ಟಿಯಿಂದ ಏನೋ ಊಟ ಹಾಕ್ತಾ ಇದ್ದಾರೆ, ಅದು ಮಾಡ್ತಾರೆ. ನಾನು ಕೇಳೋದಷ್ಟೇ ಮೊನ್ನೆ ಮುಖ್ಯಮಂತ್ರಿಗಳಿಗೆ, ನೀವು ಮಕ್ಕಳಿಗೆ ಬಿಸಿ ಊಟವನ್ನ ಕೊಡ್ತೀರಾ, ಬಿಸಿ ಊಟವನ್ನ ಕೊಟ್ಟಾಗ ಒಂದು ಮಗುಗೆ, ಒಂದು ಬಡ ಮಗುಗೆ ಬರೀ 12 ರೂಪಾಯಿ ಖರ್ಚು ಮಾಡ್ತಾ ಇದ್ದೀರಾ. 12 ರೂಪಾಯಿ 45 ಪೈಸೆ ಇವತ್ತು ಬಿಸಿ ಊಟಕ್ಕೆ ತಾವು ಖರ್ಚು ಮಾಡ್ತಾ ಇದ್ದೀರಾ. ಆದ್ರೆ ನಾಯಿಗಳಿಗೆ 22 ರೂಪಾಯಿ ಬೀಳ್ತಾ ಇದೆ ಅಂದ್ರೆ ಇವತ್ತು ನಿಮ್ಮ ಲೆಕ್ಕದಲ್ಲಿ ಇವತ್ತು ಶಾಲಾ ಮಕ್ಕಳಿಗಿಂತ, ಬಡ ಮಕ್ಕಳಿಗಿಂತ ನಿಮಗೆ ಪೌಷ್ಟಿಕ ಆಹಾರವನ್ನ ನಾಯಿಗಳಿಗೆ ಕೊಡ್ತೀವಿ ಅಂತಂದ್ರೆ ಇವತ್ತು ಬಡ ಬಡ ಮಕ್ಕಳ ಗತಿ ಏನಾಗಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ತೀನಿ. ಟೋಟಲು ಒಂದು ಝೋನ್ಗೆ 500 ನಾಯಿಗೆ ಆಹಾರವನ್ನು ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಒಂದು ಝೋನಲ್ಲಿ 8 ಝೋನ್ಗೆ 400 ನಾಯಿಗಳು ಆಹಾರ ಹಾಕಬೇಕು ಅಂತ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವತ್ತು ಬೆಂಗಳೂರಿನಲ್ಲಿರುವಂತಹ ನಾಯಿಗಳ ಸಂಖ್ಯೆ ಲೆಕ್ಕ ಹಾಕೊಂಡ್ರೆ ಸುಮಾರು 3 ಲಕ್ಷ ನಾಯಿಗಳಿದೆ. ಅದೇನ್ ಪಾಪ ಮಾಡವೆ ಆ ನಾಯಿಗಳು? ಈ ನಾಯಿಗಳೇನು ಪುಣ್ಯ ಮಾಡವೆ? ನಾಯಿ ನಾಯಿನಲ್ಲೇ ಈ ಜಾತಿ ತಗೊಂಬರಿಕ ಪರಿಸ್ಥಿತಿ ಆಗ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಆ ನಾಯಿಗೆ ತಂಗ್ಳನ್ನ ಹಾಕ್ತೀರಾ, ಈ ನಾಯಿಗೆ ಬಿರಿಯಾನಿ ಹಾಕ್ತೀರಾ. ಈ ಪರಿಸ್ಥಿತಿ ಇವತ್ತು ನಾಯಿ ನಾಯಿಗಳ ಮಧ್ಯೆ ಗಲಾಟೆಗಳು, ಸಂಘರ್ಷಗಳು ತಗೊಂಬರೋ ಕೆಲಸವನ್ನ ಮಾಡ್ತೀರಾ. ಇವತ್ತು ಸರ್ಕಾರ ಇವತ್ತೇನು ಬ್ರಾಂಡ್ ಬೆಂಗಳೂರು ಅಂತ ಮಾಡಿದೆ. ಬ್ರಾಂಡ್ ಬೆಂಗಳೂರನ್ನ ಮೊದಲನೇ ಒಂದು ಮೆಟ್ಟಿಲು ಅಂತಂದ್ರೆ ನಾಯಿಗಳಿಗೆ ಬಿರಿಯಾನಿ ಹಾಕುವಂತ ಮೆಟ್ಟಿಲನ್ನ ಮಾಡಿದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದ ಹೇಳ್ತೀನಿ. ಯಾರು ಈ ಕೆಲಸವನ್ನು ಮಾಡೋರಿಗೆ ಪ್ರಶಸ್ತಿಯನ್ನ ಕೊಡಬೇಕು. ಯಾರು ಮಹಾತ್ಮ ಮಹಾನಗರ ಪಾಲಿಕೆಯಲ್ಲಿ ಯಾರು ಝೋನಲ್ ಕಮಿಷನರ್, IAS ಆಫೀಸರ್ಗಳು ಕೂತ್ಕೊಂಡು AC ರೂಮಲ್ಲಿ ಕೂತ್ಕೊಂಡು ಪ್ಲಾನ್ ಮಾಡ್ತಾರೆ. ಇವತ್ತು ಇದುವರೆಗೆ ಅನ್ನವನ್ನು ಹಾಕಿದ್ದು, ಕೋವಿಡ್ ಅಲ್ಲಿ ಅನ್ನವನ್ನು ಹಾಕ್ತಂತ ನಾಯಿಗಳು ಹಾಕ್ತವ್ರು ಯಾರು ಅಂತಂದ್ರೆ ಯಾರೋ NGO ಸಂಸ್ಥೆಗಳು, ಯಾರೋ ನಾಯಿ ಪ್ರಿಯರಾಗ್ತಾರೆ. ಇದು ಬಿಟ್ಟು ಮಹಾನಗರ ಪಾಲಿಕೆ ತೆರಿಗೆ ಹಣವನ್ನ ತಾವು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮಲ್ಲಿ ಕೇಳಕ್ಕೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ. ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಿಗೆ ಮಾನ್ಯ ಶಿಕ್ಷಣ ಸಚಿವರು ಹೇಳಿದ್ದಾರೆ, ನಮ್ಮಲ್ಲಿ ಸ್ಯಾಕ್ಸ್ ಕೊಡಕ್ಕೆ, ಶೂ ಕೊಡಕ್ಕೆ ನಮ್ಮಲ್ಲಿ ದುಡ್ಡಿಲ್ಲ, ಯಾರೋ ದಾನಿಗಳು ನೋಡ್ತಾ ಇದೀವಿ ಅಂತ ನೀವೇ ಹೇಳಿಕೆ ಅಂತ ಕೊಟ್ಟಿದ್ದಾರೆ ಮಾನ್ಯ ಶಿಕ್ಷಣ ಸಚಿವರು. ಬಡ ಮಕ್ಕಳಿಗೆ ಇವತ್ತು ಶೂ ಕೊಡಕ್ಕೆ, ಸಾಕ್ಸ್ ಕೊಡಕ್ಕೆ ನಿಮ್ಮ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ. ಇವತ್ತು ನೀವು ಬಿರಿಯಾನಿ ಹಾಕೋ ನಾಯಿಗಳಿಗೆ ಹಾಕೋಕೆ ಬಿಟ್ಟರೆ ಎಷ್ಟು ಮಟ್ಟಿಗೆ ಸಮಂಜಸ ಬೀದಿ ನಾಯಿಗಳಿಗೆ? ದಯಮಾಡಿ ಇದ್ರ ಬಗ್ಗೆ ಸ್ಪಷ್ಟೀಕರಣವನ್ನ ಕೊಡಬೇಕು. ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಪತ್ರಿಕಾ ಪ್ರತಿನಿಧಿಗಳು ಕೇಳಿದಾಗ ನನಗೇನು ಗೊತ್ತಿಲ್ಲ ಅಂತ ಹೇಳ್ತೀರಾ. ಅಲ್ಲಿ ಟೆಂಡರ್ ಪ್ರಕ್ರಿಯೆ ಮುಗ್ದಿದೆ, 2 ಕೋಟಿ 80 ಲಕ್ಷಕ್ಕೆ ಟೆಂಡರ್ ಫಿಕ್ಸ್ ಆಗಿದೆ. ಈ ದೃಷ್ಟಿಯಿಂದ ದಯಮಾಡಿ ಅದನ್ನು ನಿಲ್ಲಿಸಬೇಕು.
ಇವತ್ತು ನಮ್ಮ ಕೆಲಸ ಮಹಾನಗರ ಪಾಲಿಕೆ ಅದಲ್ಲ. ಮಹಾನಗರ ಪಾಲಿಕೆಗೆ ಏನು ಇವತ್ತು ಬೆಂಗಳೂರು ನಗರ ಪಾಲಿಕೆ ತಾವೇ ಹೇಳಿದ್ದೀರಾ, ಇವತ್ತು ಬೆಂಗಳೂರು ಅಭಿವೃದ್ಧಿ ಮಾಡಬೇಕು ಅಂತ. ರಸ್ತೆ ಕುಂಠಿತ ಆಗಿದೆ, ಇವತ್ತು ಗುಂಡಿಗಳು ಬಿದ್ದಿದೆ, ಆಕ್ಸಿಡೆಂಟ್ಗಳು ಆಗ್ತಾ ಇದೆ, ಕಸ ಎತ್ತಾ ಇಲ್ಲ, ಕಸ ವಿಲೇವಾರಿ ಆಗ್ತಿಲ್ಲ. ಎಲ್ಲವೂ ಬಿಟ್ಟು ತಾವು ಇವತ್ತು ಈ ಕೆಲಸವನ್ನ ಮಾಡ್ತಿರೋದು ಇವತ್ತು ಎಲ್ಲೋ ಒಂದ್ ಕಡೆ ಜನಗಳಿಗೆ ಇವತ್ತು ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ. ಜನ ಆಕ್ರೋಶಕ್ಕೆ ತುತ್ತಾಗೋ ಪರಿಸ್ಥಿತಿ ಆಗಿದೆ. ಇವತ್ತು ತಾವು ಹೇಳ್ಬೇಕು, ಇವತ್ತು ನಿಮ್ಮ ಸರ್ಕಾರ ಬಂದ ಮೇಲೆ ಕಳೆದ 2.5 ವರ್ಷದಲ್ಲಿ ಯಾವ ಕೆಲಸ ಡೆವಲಪ್ಮೆಂಟ್ ಮಾಡಿದ್ದೀರಾ? ಯಾವ ಕೆಲಸಕ್ಕೆ ನೀವು ಶಂಕುಸ್ಥಾಪನೆಯನ್ನ ಮಾಡಿದ್ದೀರಾ? ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳ್ಬೇಕು. ಈ ದೃಷ್ಟಿ ಬಿಟ್ಟು ಇವತ್ತು ನಮ್ಮ ಕರ್ತವ್ಯ ಏನು, ಮಹಾನಗರ ಪಾಲಿಕೆ ಕರ್ತವ್ಯ ಏನು? ನಮ್ಮ ಶಾಲೆಗಳನ್ನ ನಾವು ಡೆವಲಪ್ಮೆಂಟ್ ಮಾಡಬೇಕು. ಎಲ್ಲ ವಿದ್ಯಾರ್ಥಿಗಳನ್ನ ಸರ್ಕಾರಿ ಶಾಲೆಗೆ ಬರುವಂತ ಕೆಲಸವನ್ನ ಮಾಡೋದು ಬಿಟ್ಬಿಟ್ಟು ಇವತ್ತು ಈ ಬೀದಿ ನಾಯಿ ಹಾವಳಿ ಇವತ್ತು ಬೆಂಗಳೂರು ನಗರದಲ್ಲಿ ನಮ್ಮ ಸರ್ವೆ ಪ್ರಕಾರ ಸುಮಾರು 8ರಿಂದ 10 ಲಕ್ಷ ಬೀದಿ ನಾಯಿಗಳಿದೆ. ದಿನನಿತ್ಯ ಸರ್ಕಾರಿ ಆಸ್ಪತ್ರೆಗೆ ಹೋಯ್ತು ಅಂತಂದ್ರೆ ನೀವು ನೋಡ್ಕೊಂಡ್ ಬನ್ನಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಜನ ಇವತ್ತು ಕ್ಯೂ ನಿಂತ್ಕೊಂಡಿದ್ದಾರೆ. ನಾಯಿ ಕಟ್ಕೊಂಡಿದೆ, 8 ಇಂಜೆಕ್ಷನ್ ಹಾಕ್ಸ್ಬೇಕಾ, ಇಲ್ಲ ಬೇರೆ ಇಂಜೆಕ್ಷನ್ ಹಾಕ್ಬೇಕಾ? ಕೆಲವು ಬೇರೆ ಕಡೆ 5,000 ರೂಪಾಯಿ 6,000 ರೂಪಾಯಿ ವಸೂಲಿ ಮಾಡ್ತಿದ್ದಾರೆ. ಅದನ್ನ ಬಿಟ್ಟು ತಾವು ಬೀದಿ ನಾಯಿಗೆ ಹಾಕೋದು, ಅದನ್ನ ಇಲಿಗಳು ತಿನ್ಕೊಳ್ಳುತ್ತೆ, ಹೆಗ್ಣಗಳು ತಿನ್ನುತ್ತೆ, ಫುಟ್ಪಾತ್ ಅಲ್ಲಿ ನೀವು ಹಾಕ್ ಬರ್ತೀರಾ, ಮತ್ತೆ ಇಲಿಗಳ ಕಾಟಜಾಲ ಆಗುತ್ತೆ, ಇಲಿ ಜ್ವರ ಬರ್ತಾ ಇರುತ್ತೆ. ಇವೆಲ್ಲದಕ್ಕೂ ಕೂಡ ನೇರ ಕಾರಣ ಅಂದ್ರೆ ಈ ಸರ್ಕಾರ ಕಾರಣ ಆಗಿದೆ. ಯಾವುದೇ ಒಂದು ಸಭೆಗಳಲ್ಲಿ ಡಿಸಿಷನ್ ಆಗಿಲ್ಲ, ಯಾವುದೇ ಒಂದು ಮಿನಿಸ್ಟರ್ಗಳು ಕುರಿತು ಇದೊಂದು ಚರ್ಚೆ ಆಗಿಲ್ಲ. ಇದ್ರ ಬಗ್ಗೆ ದಯಮಾಡಿ ಮುಂದೆ ಜನಗಳಿಗೆ ಕೂಡ ಇಲಿ ಕಾಟದ ಇಲಿ ಜ್ವರ ಬರೋ ಪರಿಸ್ಥಿತಿ ಆಗುತ್ತೆ. ನೀವು ದಯಮಾಡಿ ಒಂದು ಪಾರ್ಕ್ ಅಲ್ಲಿ ಯಾವುದೋ ಒಂದು ಜಾಗ ತಗೊಳ್ಳಿ, ಎಲ್ಲಾ ನಾಯಿಗಳು ತಗೊಂಡೋಗಿ ನೀವು ಅಲ್ಲಿ ಬಿಡಿ, ಅವ್ರಿಗೆ ಆಹಾರವನ್ನ ಕೊಡಿ. ಫುಟ್ಪಾತ್ ಅಲ್ಲಿ ಜನ ವಾಕಿಂಗ್ ಮಾಡೋ ಜಾಗದಲ್ಲಿ, ಪಾದಚಾರಿ ರಸ್ತೆಗಳಲ್ಲಿ ನೀವು ಈ ತರ ಸಿಕ್ಕಿದ ಕಡೆ ನೀವು ಬಿರಿಯಾನಿಯನ್ನ ನಾವು ಹಾಕ್ತೀವಿ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಮಕ್ಕಳು ಆಚೆ ಬರೋಕ್ಕೆ ಭಯ ಆಗುತ್ತೆ, ಸಾರ್ವಜನಿಕರು ಕೂಡ ಆಚೆ ಬರೋಕ್ಕೆ ಭಯ ಆಗೋ ಪರಿಸ್ಥಿತಿ ಆಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಇಲ್ಲ. ಬರೀ ಡೆಲ್ಲಿ ಯಾತ್ರೆಗಳು, ಕುರ್ಚಿಗಾಗಿ ಕಿತ್ತಾಟಗಳು ನಡೀತಾ ಇದೆ. ಬೆಂಗಳೂರು ನಗರದಲ್ಲಿ ಇವತ್ತು ಯಾರು ಹೇಳೋರಿಲ್ಲ, ಕೇಳೋರ ಪರಿಸ್ಥಿತಿ ಆಗಿದೆ. ಇದ್ರ ಬಗ್ಗೆ ಕ್ರಮ ತಗೋಬೇಕು. ಇವತ್ತು ಎಲ್ಲ ನಮ್ಮ ಶಾಸಕರು ಡೆವಲಪ್ಮೆಂಟ್ಗೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳನ್ನ ಎಲ್ಲ ಬಿಜೆಪಿ ಶಾಸಕರನ್ನ ಹೋಗಿ ಕೇಳ್ಕೊಂಡಿದ್ದೀವಿ, ಅರ್ಜಿಯನ್ನ ಕೊಟ್ಟಿದ್ದೀವಿ. ತಲಾ ಒಂದು ಕ್ಷೇತ್ರವಾರು 50 ಕೋಟಿ ರೂಪಾಯಿ ನೀವು ಕೊಡಬೇಕು ಡೆವಲಪ್ಮೆಂಟ್ಗೆ ಅಂತ. ಕಾಂಗ್ರೆಸ್ ಸರ್ಕಾರಕ್ಕೆ ಮಾತ್ರ ಶಾಸಕರಿಗೆ ನೀವು ಅನುದಾನವನ್ನ ಕೊಡ್ತೀರಾ, ಬೇರೆ ಶಾಸಕರಿಗೆ ಅನುದಾನ ಕೊಡಲ್ಲ. ಇವತ್ತು ನಿಮಗೆ ಬ್ರಾಂಡ್ ಬೆಂಗಳೂರು ಅಂತಂದ್ರೆ ಕೆಲವೇ ಕೆಲವು ಕ್ಷೇತ್ರಗಳು ಬ್ರಾಂಡ್ ಬೆಂಗಳೂರು. ಬಿಜೆಪಿಯಲ್ಲಿ ಗೆದ್ದಂತ ಶಾಸಕರೇನಿದೆ ಅದು ಬ್ರಾಂಡ್ ಬೆಂಗಳೂರು ಅಲ್ಲ, ಅದು ಬೇರೆ ಓಲ್ಡ್ ಬೆಂಗಳೂರು.
ದಯಮಾಡಿ ಬ್ರ್ಯಾಂಡ್ ಬೆಂಗಳೂರು ಅಂದ್ರೆ ಎಲ್ಲ ಒಂದೇ, ಗ್ರೇಟರ್ ಬೆಂಗಳೂರು ಅಂದ್ರೆ ಎಲ್ಲ ಒಂದೇ. ಆ ದೃಷ್ಟಿಯಿಂದ ಡೆವಲಪ್ಮೆಂಟ್ ದುಡ್ಡು ಹಣ ಬಿಡುಗಡೆಯನ್ನು ಮಾಡಿ. ನಾಯಿಗೆ ಮಾಡೋದು ಇವತ್ತೆಲ್ಲ ಬೀದಿನಲ್ಲಿ ಹಸುಗಳು ಇವತ್ತು ರಸ್ತೆಯಲ್ಲಿ ಹಸುಗಳು ಇವತ್ತು ನಿಂತಿರುತ್ತೆ, ಅದ್ರ ಬಗ್ಗೆ ಕ್ರಮ ತಗೊಂತಿಲ್ಲ, ರೋಡ್ ಆಕ್ಸಿಡೆಂಟ್ಗಳು ಆಗ್ತಾ ಇದೆ. ಎಲ್ಲವೂ ಕೂಡ ಇವತ್ತು ಅಧಿಕಾರಿಗಳು ಇವತ್ತು ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಅಧಿಕಾರಿಗಳು ಮಿನಿಸ್ಟರ್ಗಳು ಮಾತು ಕೇಳ್ತಾ ಇಲ್ಲ, ಅವರವರದೇ ಒಂದು ಪ್ಲಾನ್ ಮಾಡ್ಕೊಂಡು ತಗೊಂಡೋಗಿ ದುಡ್ಡು ಸಾಂಕ್ಷನ್ ಬರೋ ಕೆಲಸವನ್ನ ಮಾಡ್ತಾರೆ. ಇದ್ರ ಬಗ್ಗೆ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಇದನ್ನ ಖಂಡಿಸ್ತಾ ಇದ್ದೀವಿ. ನಾವು ಇದಕ್ಕೆ ನಾವು ಹೋರಾಟವನ್ನ ಮಾಡ್ತೀವಿ. ದಯಮಾಡಿ ನೀವು ಯಾವತ್ತು ವಿದ್ಯಾರ್ಥಿಗಳಿಗೆ ಗಮನವನ್ನ ಕೊಡಿ. ಫಸ್ಟ್ ಶೂಗಳನ್ನ ಕೊಡಿ, ಯೂನಿಫಾರ್ಮ್ನ ಕೊಡಿ, ಪುಸ್ತಕವನ್ನು ಸರಿಯಾದ ಸಮಯಕ್ಕೆ ಕೊಡಿ. ಇಡೀ ನಿಮ್ಮ ಎಲ್ಲ ಶಿಕ್ಷಕರನ್ನ ಮನೆ ಮನೆಯಿಂದ ಕಳಿಸಿ ಸರ್ಕಾರಿ ಶಾಲೆಗಳಿಗೆ ಮತ್ತೆ ಮರಳಿ ಮರಳಿ ಬರುವ ಕೆಲಸವನ್ನು ನಾವು ಮಾಡಬೇಕು. ಈ ದೃಷ್ಟಿಯಿಂದ ಎಲ್ಲೋ ಒಂದ್ ಕಡೆ ಹೋಗಿ ನಾವು ಭಿಕ್ಷೆ ಬೇಡ ಪರಿಸ್ಥಿತಿ ಆಗಿದೆ ಇವತ್ತು. ಎಲ್ಲೋ NGOಗಳಿಗೆ ನಮ್ಮ ಮಕ್ಕಳಿಗೆ ಬಿಸಿ ಊಟ ಕೊಡಿ, ಬೇರೆ ಕಡೆ ಶೂ ಕೊಡಿ ಅಂತ ಬಿಟ್ಬಿಟ್ಟು ಮಹಾನಗರ ಪಾಲಿಕೆಯ ಹಣವನ್ನ, ತೆರಿಗೆ ಹಣವನ್ನ ಲೂಟಿ ಮಾಡುವಂತ ಕೆಲಸವನ್ನ ಇವತ್ತು ನೀವು ಮಾಡ್ತಾ ಇದ್ದೀರಾ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ. ದಯಮಾಡಿ ಇದನ್ನ ಸ್ಟಾಪ್ ಮಾಡಬೇಕು ಅಂತ ನಿಮ್ಮಲ್ಲಿ ನಾವು ಮನವಿಯನ್ನ ಮಾಡ್ಕೊಂತೀವಿ. ಮತ್ತೆ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಸುಮಾರು ನಾವು ಕೇಳಿದ್ವಿ, ನಾವು ಹಿಂದೆ ಕೂಡ ನಾವು ಕೇಳಿದ್ವಿ, 8 ವಲಯದಲ್ಲಿ ನಾಯಿಗಳಿಗೆ ABC ಅನ್ನು ಮಾಡೋದಕ್ಕೆ ಅನಿಮಲ್ ಏನು ನಾವು ಒಂದು ಆಪರೇಷನ್ ಅನ್ನ ಮಾಡ್ತೀವಿ, ಅನಿಮಲ್ ಏನು ಆಪರೇಷನ್ ಅನ್ನ ಮಾಡಿ ಮತ್ತೆ ಅಲ್ಲಿ ವ್ಯಾಕ್ಸಿನ್ ಮಾಡ್ತಾ ಇದೀವಿ, ಎಲ್ಲ ಕಡೆ ಕ್ಲೋಸ್ ಆಗಿದೆ, ಯಾರೋ ಕೋರ್ಟ್ಗೆ ಹೋಗಿದ್ದಾರೆ. ಇದ್ರ ಬಗ್ಗೆ ನೀವು ಪ್ರತಿಯೊಂದು ವಲಯದಲ್ಲಿ ನಾಯಿಗಳಿಗೆ ಕಡಿವಾಣ ಹಾಕೋದಕ್ಕೆ ಸಪರೇಟ್ ಆಗಿ ನೀವು ಒಂದು ಹಾಸ್ಪಿಟಲ್ ಮಾಡುವಂತ ಕೆಲಸವನ್ನ ಮಾಡಬೇಕು. ಇರುವಂತದನ್ನ ಮತ್ತೆ ಪುನರ್ ನಿರ್ಮಾಣ ಓಪನ್ ಮಾಡಬೇಕು. ಇದು ಬಿಟ್ಟು ಇವತ್ತು ಯಾವುದೇ ಆಲ್ಮೋಸ್ಟ್ ಆಲ್ ಝೋನ್ ಅಲ್ಲಿ ನಾಯಿಗಳನ್ನ ಕರ್ಕೊಂಬಂದು ABC ಮಾಡುವಂತ ಆಪರೇಷನ್ ಇಲ್ಲ. ನೀವು ಯಾವುದೇ ರಸ್ತೆಗಳಲ್ಲಿ ನೀವು ಕ್ಯಾಮ್ರಾಗಳು ತಗೊಂಡೋಗಿ ಎಲ್ಲಾ ರಸ್ತೆಯಲ್ಲಿ ಇವತ್ತು ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ, ಎಲ್ಲ ಕಡೆ ಜಾಸ್ತಿ ಆಗಿದೆ. ವ್ಯಾಕ್ಸಿನ್ ಮಾಡಿದೀವಾ, ವ್ಯಾಕ್ಸಿನ್ ಮಾಡಿಲ್ವಾ, ಈ ಪರಿಸ್ಥಿತಿ. ಲೆಕ್ಕ ಬರ್ಕೊಳ್ಳೋದಷ್ಟೇ, ಎಷ್ಟು ನಾಯಿಗಳಿದೆ ಅಷ್ಟು ಲೆಕ್ಕ ಬರ್ಕೋ, ಎಷ್ಟು ವ್ಯಾಕ್ಸಿನ್ ಮಾಡಿದ್ರೆ ನಾಯಿಗಳೇನು ಮಾತಾಡಕ್ ಬರಲ್ಲ, ಎಷ್ಟು ವ್ಯಾಕ್ಸಿನ್ ಮಾಡಿದೀವಿ ಲೆಕ್ಕ ಬರ್ಕೊಳ್ಳಿ. ಇದು ಈ ಪರಿಸ್ಥಿತಿ ಮಾಡಿದ್ರೆ ಯಾವ ಪುಣ್ಯಾತ್ಮ ಚಿಕನ್ ಬಿರಿಯಾನಿ ತಗೊಂಡೋಗಿ ನಾಯಿಗಳಿಗೆ ಹಾಕೋ ಪುಣ್ಯಾತ್ಮ ಕೊಟ್ಟರು ಅಂತ ಅವರೇ ಹೇಳಬೇಕು, ಮಾನ್ಯ ಮುಖ್ಯಮಂತ್ರಿಗಳು ನುಡಿಮುತ್ತು ಹೇಳಬೇಕು. ದಯಮಾಡಿ ಯಾವ ಪುಣ್ಯಾತ್ಮ ಹೇಳಿದ್ರು, ಏನು ಆದೇಶ ಯಾವ್ದಕ್ಕೋಸ್ಕರ ಮಾಡಿದ್ರು ಟೆಂಡರು 2 ಕೋಟಿ 80 ಲಕ್ಷ ಇದ್ರೆ ಇವತ್ತು ಬೆಂಗಳೂರು ನಗರದ ಸುಮಾರು 5,000 ವಿದ್ಯಾರ್ಥಿಗಳಿಗೆ ಇವತ್ತು ಶೂ ಸಿಗ್ತಾ ಇತ್ತು, ಪೌಷ್ಟಿಕ ಆಹಾರ ಸಿಗ್ತಿತ್ತು. ಇವೆಲ್ಲವೂ ಗಾಳಿಗೆ ತೂರಿ ಇವತ್ತು ಲೂಟಿ ಮಾಡೋದು. ನೋಡಿ ಇಂದಿರಾ ಕ್ಯಾಂಟೀನ್ ನೋಡಿ, ಎಷ್ಟು ಇಂದಿರಾ ಕ್ಯಾಂಟೀನ್ ಮುಟ್ಟಿದ್ದಾರೆ ಇವತ್ತು. ಆಲ್ಮೋಸ್ಟ್ ಆಲ್ ಎಲ್ಲಾ ಕ್ಷೇತ್ರದಲ್ಲಿ ಬಡವರಿಗೋಸ್ಕರ ಮುಖ್ಯಮಂತ್ರಿಗಳ ಒಂದು ಆಸೆ ಇತ್ತಲ್ಲ, ಇಂದಿರಾ ಕ್ಯಾಂಟೀನ್ ಓಪನ್ ಮಾಡಬೇಕು, ಅದಕ್ಕೋಸ್ಕರ ಬಡವ್ರಿಗೆ ಹಾಕ್ಬೇಕು. ಎಲ್ಲ Indira canteen close almost all. 60% ಭಾಗ ಇಂದಿರಾ ಕ್ಯಾಂಟೀನ್ ಕ್ಲೋಸ್ ಆಗಿದೆ. ಫಸ್ಟ್ ಅದು ರೀ ಓಪನ್ ಮಾಡಿಸಿ.
ಅದಕ್ಕೆ ದುಡ್ಡು ಹಣ ಬಿಡುಗಡೆಯನ್ನ ಮಾಡಿ. ನಾವು ಅದಕ್ಕೆ ತಕರಾರು ಮಾಡ್ತಿಲ್ಲ, ಬಡವ್ರಿಗೆ ಊಟ ಆಗುತ್ತೆ. ಇವತ್ತು ಬರೀ ಒಂದು ಲೂಟಿ ಮಾಡೋದಕ್ಕೋಸ್ಕರ ಇವತ್ತು ಮಾಡುವಂತ ಈ ಒಂದು ಯೋಜನೆನ ಕೈ ಬಿಡಬೇಕು ಅಂತ ಅಂದ್ಬಿಟ್ಟು ಭಾರತೀಯ ಜನತಾ ಪಾರ್ಟಿ ಇವತ್ತು ನಾವು ಆಗ್ರಹ ಮಾಡ್ತಾ ಇದ್ದೀವಿ. ನಮ್ಮ ಸಪ್ತಗಿರಿ ಗೌಡರು ನಮ್ಮ ಅಧ್ಯಕ್ಷರು, ಉಮೇಶ್ ಶೆಟ್ಟರ್ ಇದ್ದಾರೆ, ಗಣೇಶ್ ಅವರಿದ್ದಾರೆ, ನಮ್ಮೆಲ್ಲ ಶಾಸಕರು. ನಾವು ಇದ್ರ ಬಗ್ಗೆ ಒಂದು ಮುಖ್ಯಮಂತ್ರಿಗಳಿಗೆ ಮತ್ತೆ ಕಮಿಷನರ್ ಕೂಡ ಒಂದು ಮನವಿಯನ್ನ ಕೊಡ್ತೀವಿ. ಇದ್ರ ಬಗ್ಗೆ ಯಾರು ಇದ್ರ ಬಗ್ಗೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನಮಗೆ ಅವ್ರನ್ನ ಮೇಲೆ ಸಸ್ಪೆಂಡ್ ಮಾಡುವಂತದ್ದು, ಡಿಸ್ಮಿಸ್ ಮಾಡುವಂತದ್ದು ಮಾಡಬೇಕು ಅಂತ ಮಲ್ಲಿ ಕೇಳ್ತಿದ್ದ. Thank you very much.
ಹಾಗಾದ್ರೆ ಊಟ ಹಾಕೋದ್ ಬೇಡ, ಊಟ ಹಾಕಿದ್ರೆ ಬಿರಿಯಾನಿ ಬೇಡ, ಅನ್ನ ಹಾಲು ಏನಾದ್ರು ಹಾಕಿ ಅಂತ.
ನೋಡಿ, ಇವಾಗ ನಾಯಿಗಳು ಇವತ್ತಿಂದಲ್ಲ, ಈ ಬೆಂಗಳೂರು ನಗರಕ್ಕೆ ನಾಯಿ ಏನು ಹೊಸದಲ್ಲ. ಇವತ್ತು NGOಗಳು ಅನೇಕ ಮನೆಯಿಂದ ಇದುವರೆಗೆ ಹಾಕಿದ್ದಾರೆ, ನಾಯಿಗಳು ಬೆಳೀತಾನೆ ಇದೆ, ಆಗ್ತಾರೆ ದೃಷ್ಟಿಯಿಂದ ಮಹಾನಗರ ಪಾಲಿಕೆ ಬೆಳಗ್ಗೆ ಆಗ್ತಾರೆ. ಮಹಾನಗರ ಪಾಲಿಕೆ ಕರ್ತವ್ಯ ಏನು? ನಾವು ತೆರಿಗೆ ಮಾಡ್ತೀವಿ, ತೆರಿಗೆಯಿಂದ ನಾವು ಮೂಲಭೂತ ಸೌಕರ್ಯಗಳು ಮಾಡ್ತೀವಿ ನಾವು. ಇದನ್ನು ಬಿಟ್ಟು ನೀವು ನಾಯಿಗಳಿಗೆ ನಾವು ನಿಯಂತ್ರಣ ಮಾಡ್ಬೇಕು ನಾವು ಮಹಾನಗರ ಪಾಲಿಕೆಯಿಂದ. ಅದಕ್ಕೋಸ್ಕರ ನಮ್ದು ಇಲಾಖೆ ಇದೆ, ಯಾತಕ್ಕೆ ಇಲಾಖೆ ಇದೆ? ಪ್ರಾಣಿಗಳನ್ನ ನಿಯಂತ್ರಣ ಮಾಡೋದಕ್ಕೆ, ಬೀದಿ ಪ್ರಾಣಿಗಳನ್ನ ಅದು ಆ ನಿಯಂತ್ರಣ ಮಾಡಬೇಕು ನಾವು. ಆಪರೇಷನ್ ಮಾಡಿಸ್ಬೇಕು. ಯಾವ್ದೋ ಹುಚ್ಚ ರೈಬೀಸ್ ನಾಯಿಗಳು ಇದ್ರೆ ಅಂತ ತಗೊಂಡೋಗಿ ಅದನ್ನ ಬೇರೆ ಅದು ಇದು ಕಳಿಸುವಂತದ್ದು, ಇದೆಲ್ಲವೂ ಕೂಡ ನಾವು ನಿಯಂತ್ರಣ ಮಾಡಬೇಕೇ ಹೊರತು ಊಟ ಹಾಕಿ ಚಿಕನ್ ನಾಳೆ ಬೆಳಗ್ಗೆ ಏನಾಗುತ್ತೆ, ನಾಯಿಗಳ ಏನೋ ಒಂದು ಇದು ಅಂತಂತಂದ್ರೆ ನಾಳೆ ಬೆಳಗ್ಗೆ ಚಿಕನ್ ಏನೋ ಹಾಕ್ತಾರೆ, ಮೂಳೆಗಳು ಹಾಕ್ತಾರೆ, ಎಲ್ಲೋ ಒಂದ್ ಕಡೆ ಒಂದ್ಸಲ ಬರಲೇ ಇದ್ದಾಗ ಅದೇ ಅವ್ರಿಗೆ ಮಾತ್ರ ಇರ್ತದೆ, ನಾಯಿಗಳು ಪ್ರೀತಿ ಇರ್ತದೆ.
ಅಲ್ಲಿ ಕಾಯ್ತಾ ಇರ್ತದೆ.
ಯಾರಿಗೆ ನಮಗೆ ನಾಯಿ ಪ್ರಿಯರು ಊಟ ಹಾಕ್ತಾರೆ ಅವ್ರಿಗೆ ಮಾತ್ರ, ಮಿಕ್ಕರು ಯಾರು ಹೋದ್ರೆ ಹಂಗೆ ಕಚ್ಕೊಂತದೆ. ಎಷ್ಟು ಮಕ್ಕಳು ಸತ್ತೋಗಿದ್ದಾರೆ ಇವತ್ತು, ಎಷ್ಟು ಕಡೆ ಇವತ್ತು ರಕ್ತ, ಇವತ್ತು ಮಾಂಸವನ್ನ ಕಿತ್ಕೊಂಡು ತಿನ್ಕೊಂಡವೆ.
ಡಾಗ್ ಪಾರ್ಕ್
ಈ ದೃಷ್ಟಿಯಿಂದ ದಯಮಾಡಿ ಡಾಗ್ ಪಾರ್ಕ್ ಮಾಡಿ ಯಾರು ಬೇಡ ಅಂತಾರೆ.
ಬೇಕಾದಷ್ಟು ಖಾಲಿ ಜಾಗ ಇದೆ.
ಅಲ್ಲ, ನಾವೆಲ್ಲ ಒಂದು ಬೆಂಗಳೂರು ನಗರದ ಇವತ್ತು ಏನಾಗಿದೆ ಅಂತಂದ್ರೆ ಬೆಂಗಳೂರು ನಗರದ ನಾಯಿಗಳು ಪುಣ್ಯ ಮಾಡಿದೆ ಸರ್ಕಾರದಿಂದ.
ಕಮಿಷನ್ ಆಗುತ್ತೆ.
ತುಮಕೂರು ನಾಯಿಗಳಿಗೆ ಅನ್ನ ಸಾಂಬಾರಿಲ್ಲ, ಮೈಸೂರು ನಾಯಿಗಳಿಗೆ ಒಂದು ಎಲುಬು ಇಲ್ಲ, ಚಿತ್ರಾನ್ನನೂ ಇಲ್ಲ, ಹುಬ್ಳಿ ಧಾರವಾಡ ಯಾವ ನಾಯಿಗಳಿಗೆ, ಬೆಂಗಳೂರು ನಾಯಿಗಳೇ ಪುಣ್ಯ ಮಾಡವೆ.
ಚಿತ್ರಾನ್ನ ಇಲ್ಲ.
ಇಡೀ ರಾಜ್ಯಕ್ಕೆ ಹಾಕ್ತಾರೆ ಸರ್.
ಅದಕ್ಕೆ ದಯಮಾಡಿ ಯಾವುದು ಮಾಡಬೇಡಿ, ದಯಮಾಡಿ ತೆರಿಗೆ ಹಣವನ್ನ ಡೆವಲಪ್ಮೆಂಟ್ ಮಾಡಿ. ಬೆಂಗಳೂರು ನೋಡಿ, ಅದು ನಮ್ಮ ಕಲ್ಪನೆ ಏನಿದೆ, ಆ ಕಲ್ಪನೆಯನ್ನ ಮಾಡಬೇಕು ಅಂತ ಕೇಳ್ತೀನಿ.
ಸರಿ, ಅನುದಾನ ವಿಚಾರಕ್ಕೆ ಬಂದಾಗ ಹೇಳೋದು.